ಎವ್ರಿವನ್, ಹೇಗಿದ್ರೆ ಎಲ್ಲರೂ? Welcome back to my channel. ನಾವು ಇವತ್ತು ಹೋಗ್ತಾ ಇರೋದು ನಮ್ಮ ಬೆಂಗಳೂರಲ್ಲಿ ಇರುವಂತ ಯುರೋಪಿಗೆ. ಸೊ ಏನಪ್ಪಾ ಇದು ಯುರೋಪ್ಗೆ, ಬೆಂಗಳೂರಲ್ಲಿ ಯುರೋಪ್ ಇದೆಯಾ, ಇವಳಿಗೇನ್ ತಲೆ ಕೆಟ್ಟಿದ್ಯಾ ಅನ್ಸ್ತಾ ಇರ್ಬೋದು. ನೀವು ನನ್ನ ಜೊತೆ ಬಂದ್ರೆ ಖಂಡಿತವಾಗ್ಲೂ ನಾನು ನಿಮ್ಗೆ ಯುರೋಪ್ ತೋರ್ಸೇ ತೋರಿಸ್ತೀನಿ. ಸೊ ಯುರೋಪ್ ನೋಡ್ಬೇಕಂದ್ರೆ, ನೀವು ಬೆಂಗಳೂರಲ್ಲಿ ಯುರೋಪ್ ನೋಡ್ಬೇಕಂದ್ರೆ ಈ ವಿಡಿಯೋನ ಎಲ್ಲ ಸ್ಕಿಪ್ ಮಾಡದೆ ಕಂಪ್ಲೀಟ್ ಆಗಿ ನೋಡ್ಬೇಕು.
ಇವತ್ತು ನಾವು ಎಕ್ಸಿಬಿಷನ್ ಹೋಗ್ತಾ ಇದೀವಿ. ಇಲ್ಲ ಬ್ಯಾಂಗ್ಳೂರಲ್ಲಿ JP ನಗರದಲ್ಲಿ ಇದೆ.
ಸೊ ಇಲ್ಲಿ ನೋಡಿ, ನನ್ನ cute baby ಹೇಗೆ ರೆಡಿ ಆಗಿದ್ದಾನೆ. ಸೊ ಇಲ್ಲಿ ನನ್ನ ಹಸ್ಬೆಂಡ್ ಪೆಟ್ರೋಲ್ ಹಾಕ್ಸಕ್ಕೆ ಅಂತ ಹೋದ್ರು.
ಸೊ ಅಡ್ರೆಸ್ ಎಲ್ಲ ನಿಮ್ಗೆ ಶೇರ್ ಮಾಡ್ತೀನಿ. ಯಾವ ಎಕ್ಸಿಬಿಷನ್ ಏನು ಅಲ್ಲಿ ಏನಿದೆ ಅಂತ ಎಲ್ಲ ನಿಮ್ಗೆ ಗೊತ್ತಾಗ್ಬೇಕಂದ್ರೆ ಸೊ ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ.
ಸೊ ನಾವಿಲ್ಲಿ ರೋಡಲ್ಲಿ ನಿಂತ್ಕೊಂಡು ವ್ಲಾಗ್ ಮಾಡ್ತಾ ಇದೀವಿ. ನನ್ನ ಬೇಬಿಗೆ ಅಲ್ಲಿ ಹಸ್ಬೆಂಡ್ ಮೇಲೆ ಕಣ್ಣು, ಎಲ್ಲಿ ಹೋಗಿದೆ ನಮ್ಮ ಪಪ್ಪ, ಎಲ್ಲಿ ಹೋಗಿದೆ ಅಂತ ನೋಡ್ತಾ ಇದ್ದಾನೆ.
ಇವಾಗ ಹಸ್ಬೆಂಡ್ ಪೆಟ್ರೋಲ್ ಹಾಕ್ಸ್ಕೊಂಡ್ ಬರಕ್ ಹೋಗಿದ್ದಾರೆ. ಸೊ ಅದಕ್ಕೆ ನಾವು ಇಲ್ಲಿ ರೋಡಲ್ಲಿ ನಿಂತಿದೀವಿ.
ಸೊ ಇವಾಗ ನಾವು ಹೋಗ್ತಾ ಇರೋ ಯುರೋಪಿಗೆ ಯಾವುದೇ ರೀತಿಯ ಪಾಸ್ಪೋರ್ಟ್ ಬೇಡ, ವೀಸಾ ಬೇಡ, ಫ್ರೀ ಆಗಿ ಹೋಗ್ಬೋದು.
ಸೊ ವಿಡಿಯೋ ನಿಮ್ಗೆ ಇಷ್ಟ ಆಗೇ ಆಗತ್ತೆ. ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ಎಲ್ಲ ಸ್ಕಿಪ್ ಮಾಡ್ಬೇಡಿ. ನಾವು ಹೋಗ್ತಾ ಇದೀವಿ, on the way ಇದೀವಿ.
We are like VIP. So visa ಇಲ್ಲದೆ, ಪಾಸ್ಪೋರ್ಟ್ ಇಲ್ಲದೆ ಹೇಗೆ ನಾವು ಹೋದ್ವಿ, ನೀವೇ ನೋಡ್ಬೇಕು ಯುರೋಪ್ಗೆ.
ಏನ್ ಮಾಡ್ತಾ ಇದೀಯ ಬೇಬಿ ಕಾರ್ನ್?
ಸೊ ಆಲ್ಮೋಸ್ಟ್ ಯುರೋಪ್ ಹತ್ರ ಬಂದು ಲ್ಯಾಂಡ್ ಆಗಿದೀವಿ.
ಸೊ ಫೈನಲಿ ಇವಾಗ ಬಂದು ರೀಚ್ ಆದ್ವಿ.
ಇವಾಗ ಮೇನ್ ಎಂಟರ್ ಆಗ್ಬೇಕು ಯುರೋಪ್ಗೆ. ಸೊ ನಿಮಗೆ ನಿಜವಾಗ್ಲೂ ನಿಮಗೆ ಏನಿದು ಅಂತ ಅನಿಸ್ತಾ ಇರ್ಬೋದು. ಕೆಲವ್ರಿಗೆ ಆಲ್ರೆಡಿ ಗೊತ್ತಾಗಿರತ್ತೆ, ನಾವು ಯುರೋಪ್ಗೆ ಬಂದಿಲ್ಲ, ಇಲ್ಲೇ ನಮ್ಮ ಬೆಂಗಳೂರಲ್ಲಿ ನಡೀತಾ ಇರೋ ದಸರಾಗೆ ಬಂದಿದೀವಿ.
ನೋಡ್ಬೋದು, ಯುರೋಪಿಯನ್ ಪ್ಯಾಲೇಸ್ ಥೀಮ್ ಮಾಡಿದ್ದಾರೆ. ಅಷ್ಟು ಬಂದ್ ಫೀಲ್ ಆದ್ವಿ. ನಾನ್ ಮೈಸೂರಿಗೆ ಎಕ್ಸಿಬಿಷನ್ ಹೋಗಿಲ್ಲ ಅಂತ ಬೇಜಾರಾಗ್ತಾ ಇದೆ.
ಸೊ ಯಾರೆಲ್ಲ ಮೈಸೂರು ದಸರಾಕ್ಕೆ ಹೋಗಕ್ಕಾಗಿಲ್ಲ, ಮಿಸ್ ಮಾಡ್ಕೊಂಡಿದೀರಾ, ದಯವಿಟ್ಟು ಇಲ್ಲಿಗೆ ಬಂದು ವಿಸಿಟ್ ಮಾಡಿ, ತುಂಬಾನೇ ಚೆನ್ನಾಗಿದೆ.
ಸೊ ಇವಾಗ ಬ್ಯಾಂಗ್ಳೂರ್ ಬಂದಿದ್ದೆ, ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ. ಇಲ್ಲಿ ನೋಡಿ, ಯುರೋಪಿಯನ್ ಪ್ಯಾಲೇಸ್ ಇದೆ ಇಲ್ಲಿ.
ಸೊ ಇಲ್ಲಿ ನಾವು ಯುರೋಪಿಯನ್ ಪ್ಯಾಲೇಸ್ ಥೀಮ್ ನ ನೋಡ್ಬೋದು.
ಅಂಡ್ ಇಲ್ಲಿ ಪಾರ್ಕ್ ಕೂಡ ಮಾಡ್ಬೋದು ಆರಾಮಾಗಿ ನೀವು.
ಸೊ ಈ ಥೀಮ್ ನ ಇಲ್ಲಿ ಸೆಲೆಕ್ಟ್ ಮಾಡಿದರೆ ಇನ್ನ ಒಂದು 15 to 20 days ಇರತ್ತೆ ಅಂತ ಹೇಳಿದ್ದಾರೆ. ಸೊ ನೀವು ಕೂಡ ಹೋಗಿ visit ಮಾಡ್ಬೋದು.
Per person 200, sorry, 100 rupees ಇದೆ.
ಇಲ್ಲಿ ಟಿಕೆಟ್ ಬಂದು ಪರ್ ಪರ್ಸನ್ಗೆ ₹100, 3 means 3 years above ಮಕ್ಳಿಗೂ 100 ರುಪೀಸ್ ಇರತ್ತೆ.
ticket ಬಂದು ₹100 ಇದೆ. ಸೊ ಜಸ್ಟ್ ನಾವು ಟಿಕೆಟ್ ತಗೊಂಡಿದೀವಿ. ಇವಾಗ ಒಳಗಡೆ ಹೋಗಿ ನೋಡೋಣ ಬನ್ನಿ ಏನೆಲ್ಲ ಇದೆ ಅಲ್ಲಿ ಅಂತ.
ಬಟ್ ನನ್ನ ಮಗ 3 ಇಯರ್ಸ್ಗಿಂತ ಕಡಿಮೆ ಇದ್ದಿದ್ರಿಂದ ನಾವು ಎರಡೇ ಟಿಕೆಟ್ ತಗೊಂಡ್ವಿ.
ಅಲ್ಲಿರೋದ್ ಏನದು?
ಸೊ ಇಲ್ಲಿ ನೋಡ್ತಾ ಇರ್ಬೋದು, ಸೊ ಪ್ಯಾಲೇಸ್ ಮುಂದೆ ಆನೆಗಳಿದೆ.
ಏನದು? ಹಾ,
ನನ್ ಮಗ ಪ್ಲಾಸ್ಟಿಕ್ ಆನೆ ನೋಡ್ಬಿಟ್ಟು ನಿಜವಾದ ಆನೆ ಅಂತ ಹೆದರ್ಕೊಂತ ಇದ್ದಾನೆ.
ಇವಾಗ ತಾನೇ ಬಂದ್ವಿ.
ಸೊ ಜಸ್ಟ್ ಎಂಟರ್ ಆದ್ವಿ. ಎಂಟರ್ ಆಗಿದ ತಕ್ಷಣನೇ ಇಲ್ಲಿ ನೋಡಿ ನಿಮ್ಗೆ ಸೊ ನಯಾಗರ ಫಾಲ್ಸ್ ಕಾಣಿಸ್ತಾ ಇದೆ ನಿಮಗೆ. ಸೊ ನಯಾಗರ ಫಾಲ್ಸ್ ನಿಮ್ಗೆಲ್ಲ ಗೊತ್ತೇ ಇರತ್ತೆ. ನೀವು ಯಾವ ಮೂವಿ ನೋಡಿದೀರಾ ದರ್ಶನ್ದು? ಆ ಮೂವಿಯಲ್ಲಿ ನೀವು ನಯಾಗರ ಫಾಲ್ಸ್ ನ ನೋಡೇ ಇರ್ತೀರಾ, ಬೃಂದಾವನ ಮೂವಿಯಲ್ಲಿ. ಸೊ ಇಲ್ಲಿ ಕೂಡ ನಾವು ನಯಾಗರ ಫಾಲ್ಸ್ ನ ನೋಡ್ಬೋದು.
ಕಂಪ್ಲೀಟ್ ಮೈಸೂರೇ ನೋಡ್ದಾಗ ಆಗತ್ತೆ. ಇಲ್ಲಿ ನೋಡಿ, KRS ನೋಡಿಲ್ಲ ಅಂದ್ರೆ ಹೇಳಿ, ಇಲ್ಲೇ ನೋಡ್ಕೋಬಹುದು ನೀವು.
ಬ್ಯಾಂಗ್ಳೂರಲ್ಲಿ ನಯಾಗರ ಫಾಲ್ಸ್ ನೋಡಿ ಎಷ್ಟ್ ಚೆನ್ನಾಗಿದೆ, ಜನ ಎಲ್ಲ ತುಂಬಿ ತುಳುಕಾಡ್ತಿದ್ದಾರೆ.
ಆ ಕಡೆನೆ ನೋಡ್ತಾ ಇದೆ ನಮ್ ಬೇಬಿ.
ಸೊ ನನ್ ಮಗನ್ಗೆ ಅಲ್ಲೂ ಕೂಡ ಒಬ್ಬ ಫ್ರೆಂಡ್ ಸಿಕ್ಬಿಟ್ಟ, ಅವನಿಗೆ ಆಯ್ ಬಾಯ್ ಅಂತ ಆಟ ಆಡ್ತಾ ಇದ್ದಾನೆ ಕಳ್ಳ ತರ.
ಹಾಯ್ ಬೇಬಿ.
ಅಂಡ್ ಇಲ್ಲಿ ನೋಡಿ, ಸೊ ಈ ತರ ನನಗೆ ಓಲ್ಡ್ ಓಲ್ಡ್ ಥಿಂಗ್ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಇಲ್ಲಿ ನೋಡಿ ಟೆಲಿಫೋನ್ದು ಮೀನ್ಸ್ ಬಾಕ್ಸ್ ತರ ಇತ್ತು, ನಾನು ಅಲ್ಲಿ ಹೋಗಿ ಫೋನ್ ಮಾಡೋ ತರ ಎಲ್ಲ ಆಕ್ಟ್ ಮಾಡ್ತಾ ಇದ್ದೆ.
ಹಲೋ.
ಅಂಡ್ ಇಲ್ಲಿ ನೋಡ್ತಾ ಇರ್ಬೋದು that means seating arrangement ತರ ಇರ್ಬೋದು, ಅಂಡ್ ಅಲ್ಲಿ ಏನಲ್ಲಿ ಬಾಕ್ಸಸ್ಗೆ ಪೇಂಟ್ ಮಾಡಿರೋ ತರ ಇರ್ಬೋದು, ಅದೆಲ್ಲ ಎಷ್ಟು ಚೆನ್ನಾಗ್ ಮಾಡಿದ್ದಾರೆ ಅಂದ್ರೆ ನಿಜವಾಗ್ಲೂ ನನಗೆ ಯುರೋಪ್ಗೆ ಹೋದಾಗ ಅನ್ಸ್ತು. ನಾನೇನ್ ಯುರೋಪ್ ನೋಡಿಲ್ಲ, ಬಟ್ ಮೂವಿಗಳಲ್ಲಿ ನೋಡಿದೀವಲ್ಲ, ಸೇಮ್ ಒಂಥರ ಮೀನ್ಸ್ ಔಟ್ ಆಫ್ ಏಷ್ಯಾ ಎಲ್ಲೋ ಹೋಗಿದ್ದೀರೋ ತರಾನೇ ಫೀಲ್ ಆಗ್ತಿತ್ತು ನನಗೆ. ನಿಜವಾಗ್ಲೂ ತುಂಬಾನೇ ಚೆನ್ನಾಗಿತ್ತು. ಅಂಡ್ ಫೋಟೋಗೆ ಅಂತೂ ಸಕ್ಕತ್ತಾಗಿ ಮಸ್ತಾಗಿ ಬರುತ್ತೆ ಇಲ್ಲಿ. ಬಟ್ ಕ್ರೌಡ್ ಇದ್ದಿದ್ರಿಂದ ಅಷ್ಟೊಂದು ವಿಡಿಯೋಸ್ ಫೋಟೋಸ್ ಎಲ್ಲ ತಗೊಳಕ್ಕಾಗಿಲ್ಲ, ಬಟ್ ಮ್ಯಾಕ್ಸಿಮಮ್ ತಗೊಂಡಿದೀವಿ, ತುಂಬಾನೇ ಚೆನ್ನಾಗಿತ್ತು. ಅಂಡ್ ಇಲ್ಲಿ ನೋಡ್ತಾ ಇರ್ಬೋದು ನಾನು, ನನ್ನ ಹಸ್ಬೆಂಡ್, ನನ್ನ ಮಗ ಯುರೋಪಲ್ಲಿ ಹೇಗೆ ವಾಕ್ ಮಾಡ್ತಾ ಇದೀವಿ ಅಂತ. ಅಂಡ್ ಇಲ್ಲಿ ನೋಡಿ ನೀವು, ನಾನು ಯುರೋಪ್ಗೆ ಹೋಗಿ ಯಾವ ತರ ಪೋಸ್ ಕೊಡ್ತಾ ಇದ್ದೀನಿ ಅಂತ. ನಿಜವಾಗ್ಲೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಫೋಟೋಗಂತೂ ಮಸ್ತ್ ಅಂತಾನೆ ಹೇಳ್ಬೋದು. ಅಂಡ್ ಇಲ್ಲಿ ನಾನು ನಡ್ಕೊಂಡ್ ಬರ್ತಾ ಇದ್ದೀನಿ ನೋಡಿ. ಸೊ ಯಾವ್ದೋ ಸ್ಟ್ರೀಟ್, ಮೀನ್ಸ್ ಫಾರಿನ್ ಸ್ಟ್ರೀಟ್ ಅಲ್ಲಿ ನಡ್ಕೊಂಡ್ ಬರ್ತಾ ಇರೋ ತರ ಇದೆ. ಸೊ ನಿಮ್ಗೇನಾದ್ರೂ ಫಾರಿನ್ಗೆ ಹೋಗ್ಬೇಕು ಅಂತ ತುಂಬಾ ಆಸೆ ಇದ್ದು ಹೋಗಕ್ಕಾಗಿಲ್ಲ ಅಂದ್ರೆ ಜಸ್ಟ್ ಈ ಎಕ್ಸಿಬಿಷನ್ಗೆ ಹೋಗಿ, ಫಾರಿನ್ ಫೀಲೇ ಕೊಡುತ್ತೆ. ಸೊ ನಮ್ಮ ಬೆಂಗಳೂರು ದಸರಾ ನಾನು ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇರೋದು. ನಾನು ಯೂಸಲಿ ಯಾವಾಗ್ಲೂ ಮೈಸೂರಲ್ಲೇ ಎಕ್ಸಿಬಿಷನ್ಗೆ ಹೋಗ್ತಿದ್ದೆ, ಮೈಸೂರಲ್ಲೇ ದಸರಾ ನೋಡಕ್ ಹೋಗ್ತಿದ್ದೆ. ಈ ಟೈಮು ಮೈಸೂರಿಗೆ ಹೋಗಕ್ ಆಗಿಲ್ಲ. ಆಕ್ಚುಲಿ ಆ ಟೈಮಲ್ಲಿ ನಾವು ಟ್ರಿಪ್ ಹೋಗಿದ್ರಿಂದ ಆಮೇಲೆ ಟೈಮ್ ಸಿಕ್ಕಿಲ್ಲ, ಹೋಗಕ್ಕಾಗಿಲ್ಲ. ಮೈಸೂರಲ್ಲಿ ನನ್ನ ಅಣ್ಣನ ಮನೆ ಇದೆ. ಯೂಸಲಿ ನಾನು ಯಾವಾಗ ಆ್ಯಂಡ್ ನಾನು ಬಿ.ಎಡ್ ಮಾಡಿದ್ದು ಮೈಸೂರಲ್ಲೇ ಇದ್ದಿದ್ರಿಂದ, ಸೊ ನಾನು ತುಂಬಾ ಸರಿ ದಸರಾ ಟೈಮಲ್ಲಿ ಆ್ಯಂಡ್ ರಿಪಬ್ಲಿಕ್ ಡೇ ಇರ್ಬೋದು, ಫ್ಲವರ್ ಶೋ ಇರ್ಬೋದು, ಎಕ್ಸಿಬಿಷನ್ ಇರ್ಬೋದು, ಎಲ್ಲ ಮೈಸೂರಲ್ಲೇ ನೋಡಿರೋದು ಜಾಸ್ತಿ. ಸೊ ಇಲ್ಲಿ ಬ್ಯಾಂಗ್ಳೂರಲ್ಲಿ ಈ ತರ ತುಂಬಾ ಯುನೀಕ್ ಆಗಿದೆ, ಮೈಸೂರಿಗಿಂತನೂ ಇದು ಚೆನ್ನಾಗಿದೆ ಅಂತ ನನಗನ್ಸ್ತು ಎಕ್ಸಿಬಿಷನ್, ಸ್ಪೆಷಲಿ ಎಕ್ಸಿಬಿಷನ್. ಸೊ ಈ ತರ ಯುರೋಪಿಯನ್ ಕಾನ್ಸೆಪ್ಟ್, ಏನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿದ್ದು ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಆ್ಯಂಡ್ ಎವ್ರಿವೇರ್ ಫೋಟೋಗೆ ಅಂತ ತುಂಬಾನೇ ಮೀನ್ಸ್ ಸ್ಪೆಸಿಮೆನ್ ತರ ಇಟ್ಟಿದ್ರು. ಸೊ ಇಲ್ಲಿ ನೋಡಿ, ಬಟರ್ಫ್ಲೈ ನೀವು ನೋಡ್ತಾ ಇರ್ಬೋದು. ಸಿಕ್ಕಾಪಟ್ಟೆ ಇದೆ. ಇದೇ ತರ ಎಷ್ಟೊಂದು ಫೋಟೋಗೆ ಅಂತಾನೆ ಇತ್ತು. ಸೊ ಅಲ್ಲೆಲ್ಲ ನಾವು ಫೋಟೋಸ್ ತಗೊಳ್ಳೋ ಅಷ್ಟರಲ್ಲೇ ತುಂಬಾ ಟೈಮ್ ಆಯ್ತು. ನಿಜವಾಗ್ಲೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಅಂಡ್ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇದು ನಿಜವಾಗ್ಲೂ ಎಕ್ಸಿಬಿಷನ್ ತರಾನೇ ಅನಿಸ್ತಾ ಇಲ್ಲ, ನಾವೆಲ್ಲೋ ಬೇರೆ ರಿಯಲಿ ಯುರೋಪಿಗೆ ಬಂದಿದೀವಿ ಅಂತ ಅನಿಸ್ತಾ ಇತ್ತು.
ಇಲ್ಲಿ ತುಂಬಾನೇ ಫೋಟೋ ತಗೊಳಕ್ಕೆ ತುಂಬಾ ಸೆಟ್ ಮಾಡಿ ಇಟ್ಟಿದ್ದಾರೆ.
ಸಿಕ್ಕಾಪಟ್ಟೆ ಜನ ಬೇರೆ ಇದ್ರು.
ಇಲ್ಲಿ ನೋಡ್ತಾ ಇರ್ಬೋದು, butterfly, small butterfly.
And that backgrounds really ಮಸ್ತಾಗಿತ್ತು ಅಂತಾನೆ ಹೇಳ್ಬೋದು. ಅಂಡ್ "I love Bengaluru" ಅಂತ ಕೂಡ ಇಲ್ಲಿ ಮಧ್ಯದಲ್ಲಿದೆ. ಅವಾಗ ನಿಮ್ಗೆ ಗೊತ್ತಾಗುತ್ತೆ ನಾವು ಯುರೋಪಲ್ಲೆಲ್ಲ ಬ್ಯಾಂಗ್ಳೂರಲ್ಲೇ ಇರೋದು ಅಂತ. ಸೊ ಫನ್ನಿ ಅಲ್ವಾ? ಬ್ಯಾಕ್ ಗ್ರೌಂಡ್ ನೋಡಿ ಎಷ್ಟು ಚೆನ್ನಾಗಿದೆ. ಅಂಡ್ ನಾವಂತೂ ಸಿಕ್ಕಾಪಟ್ಟೆ ಫೋಟೋಸ್ ತಗೊಂಡ್ವಿ. ನನ್ನ ಹಸ್ಬೆಂಡ್ ಅಷ್ಟೇ, ಅಲ್ಲಿ ನಿಂತ್ಕೊ, ಇಲ್ಲಿ ನಿಂತ್ಕೊ, ಚೆನ್ನಾಗಿದೆ ಫೋಟೋ ತಗೋ ಅಂತಾನೆ ಹೇಳ್ತಾ ಇದ್ರು. ಏನೋ ಒಂಥರ ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇತ್ತು. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು ಎಷ್ಟು ಫೋಟೋಸ್ನ ಕ್ಲಿಕ್ ಮಾಡ್ಕೊಂಡಿದ್ದೀನಿ ನಾನು. ಅದಾದ್ಮೇಲೆ ನಾನು ನನ್ನ ಹಸ್ಬೆಂಡ್ ಕೂಡ ಫೋಟೋಸ್ ಮತ್ತೆ ಸೆಲ್ಫೀಸ್ ಎಲ್ಲ ತಗೊಂಡ್ವಿ. ನಮ್ಮ ಪಾಪುನ ಫೋಟೋ ತಗೊಳ್ಳೋಣ ಅಂದ್ರೆ ಅವ್ನು ಸರಿಯಾಗಿ ನಿಂತ್ಕೊಳ್ಳೋದಿಲ್ಲ, ಆ ಕಡೆ ಈ ಕಡೆ ಓಡಿ ಓಡಿ ಹೋಯ್ತಾನೆ. ಇಲ್ಲೊಂದು ಮಿಕ್ಕಿ ಮೌಸ್ ಇತ್ತು, ಅದ್ರ ಹತ್ರ ಹೋಗಿ ನಿಂತ್ಕೊಳ್ಳೋ, ಫೋಟೋ ತೆಗಿತೀನಿ ಅಂದ್ರೆ ಅವ್ನು ಒಂದ್ ಕಡೆ ಸ್ಟ್ರೈಟ್ ನಿಲ್ಲಲ್ಲ. ಅವನ್ಗಂತೂ ಕುತ್ಕೊಳ್ಳೋದು ನಿಂತ್ಕೊಳ್ಳೋದು ಆಗಲ್ಲ, ಓಡಾಡ್ತಾ ಇರ್ಬೇಕು, ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ. ಅವನಂತೂ ಓಡಾಡ್ ಸುಬ್ಬ ಅವನು. ಇಲ್ಲಿ ಕ್ಯೂಟ್ ಕ್ಯೂಟಾಗಿ ಆಡ್ತಾ ಇದ್ದ. ಅವನಿಗಂತೂ ಸಿಕ್ಕಾಪಟ್ಟೆ ಖುಷಿ. ಏನಾದ್ರೂ ಹೊರಗಡೆ ಹೋಗ್ಬಿಟ್ರೆ ಅಂತೂ ಅವನು ತುಂಬಾ ಖುಷಿ ಪಡ್ತಾನೆ. ಸೊ ಅದಾದ್ಮೇಲೆ ಇನ್ನ ಒಳಗಡೆ ಎಂಟರ್ ಆದ್ರೆ ಇದು ಒಂಥರ ಅಲ್ಲಿ ಪ್ಯಾಲೇಸ್ ಇರ್ಬೋದು, ಅಲ್ಲಿ ಏನಿತ್ತು ಆ ತರದ್ದು. ಸೊ ಇಲ್ಲಿ ಒಂಥರ ಈ ತರ ಫ್ರೇಮ್ ಕೂಡ ಅಲ್ಲಿ ಇತ್ತು. ಸೊ ಅಲ್ಲಿ ಯಾರೋ ಒಬ್ರು ಇದ್ರು ಹುಡುಗ, ಅವನ ಹತ್ರ ಫೋಟೋ ಕ್ಲಿಕ್ ಮಾಡಿಸ್ಕೊಂಡ್ವಿ. ಸೊ ಇಲ್ಲೂ ಕೂಡ ನಮ್ಗೆ ತುಂಬಾ ಇಷ್ಟ ಆಯ್ತು. ಸೊ ಈ ತರ ತುಂಬಾನೇ ಇಟ್ಟಿದ್ದಾರೆ. ಸೊ ನೀವು ಅಲ್ಲೆಲ್ಲ ಫೋಟೋಸ್ನ ಇಟ್ಕೊಬೋದು.
ನೀವು ಬ್ಯಾಕ್ ಗ್ರೌಂಡ್ ನೋಡ್ತಾ ಇರ್ಬೋದು, ಅದು ಏನೋ ಬ್ಯಾಕ್ ಗ್ರೌಂಡ್ ಫೋಟೋ ಬ್ಯಾಕ್ ಗ್ರೌಂಡ್ ತರ ಅನಿಸ್ತಾ ಇಲ್ಲ. ಸೊ ರಿಯಲ್, ಇದು ನನಗೆ ರಿಯಲ್ ಮನೆ ತರಾನೇ ಫೀಲ್ ಕೊಡ್ತಾ ಇದೆ. ಓ, ನಾನ್ ಯಾವ್ದೋ ಇಷ್ಟ ದೊಡ್ಡ ಬಂಗ್ಲೆಲಿ ಇದ್ದೀನಾ, ಇಲ್ಲಿ ಒಂದು ಮೆಟ್ಲಿಂದ ಇಟ್ಕೊಂಡ್ ಬರ್ತಾ ಇರೋ ತರನೇ ಅನಿಸ್ತಾ ಇರುತ್ತೆ. ಸೊ ಅದಕ್ಕೆ ಅಲ್ಲಿ ಕೂಡ ವಿಡಿಯೋ ಮಾಡ್ಕೊಂಡೆ. ಸೊ ಅದ್ ವಿಡಿಯೋ ನೋಡಿ, ನನ್ನ ನಿಜವಾಗ್ಲೂ ಮೆಟ್ಲಿಂದ ಇಟ್ಕೊಂಡ್ ಬರ್ತಾ ಇರೋ ತರನೇ ಇದೆ, ಮನೆಯಿಂದ ಕೆಳಗಡೆ ಇಟ್ಕೊಂಡ್ ಬಂದು ಸುತ್ತಾಡ್ಕೊಂಡ್ ಹೋಗ್ತಾ ಇರೋ ತರ. ಸೊ ಸೀರಿಯಸ್ಲಿ ಮಸ್ತ್ ಆಗಿದೆ ಈ ಪ್ಲೇಸ್ ಅಂತೂ. ಮೀನ್ಸ್ ಈ ಎಕ್ಸಿಬಿಷನ್ ಅಂತೂ ಮಿಸ್ ಮಾಡ್ಕೊಳ್ಳೇಬಿಡಿ. ಅಂಡ್ ಮೇನ್ ಅಟ್ರಾಕ್ಷನ್ ಇಲ್ಲಿ ಬಂದು ಇದೇನೆ. ಸೊ ಫಿಶ್, ಹುಡುಗಿರು ಫಿಶ್ ತರ ಆಡೋದು. ಸೊ ಇದು ಕೂಡ ತುಂಬಾನೇ ಚೆನ್ನಾಗಿತ್ತು. ಬಟ್ ಅಲ್ಲಿ ಒಂದ್ ಸ್ವಲ್ಪ ಕತ್ಲೆ ಇದ್ರಿಂದ ನನ್ ಮಗ ತುಂಬಾನೇ ಹೆದ್ರುಕೊಂಡ್ಬಿಟ್ಟ. ಸೊ ನೋಡಿ ಹೇಗ್ ಅಳ್ತಾ ಇದ್ದಾನೆ, ಸರಿ ಅನ್ಬಿಟ್ಟು ನಾವ್ ಬಂದ್ಬಿಟ್ವಿ. ಸೊ ಅಲ್ಲಿಂದ ಬಂದ್ರೆ ನೆಕ್ಸ್ಟ್ ನಿಮ್ಗೆ ಶಾಪಿಂಗ್ ಶಾಪ್ ಇದೆ, ಸ್ಟ್ರೀಟ್ ಶಾಪ್ ತರ. ಸೊ ಇಲ್ಲಿ ಒಂದ್ ಸ್ವಲ್ಪ ರೇಟ್ ಜಾಸ್ತಿನೇ ಇರುತ್ತೆ, ಎಕ್ಸಿಬಿಷನ್ ಅಂದ್ರೆ ರೇಟ್ ಜಾಸ್ತಿನೇ.
ಹಾ, ಬಬಲ್ ಗನ್ ಬೇಕು. ಇದು ತಗೊಳ್ಳೋಣ ಇರು. ಎಷ್ಟಿದು
ಸೊ ಅಲ್ಲಿ ನನ್ ಮಗಂಗೆ ಒಂದು ವಾಟರ್ ಗನ್ ತಗೊಂಡೆ.
ಸರ್? ಎಷ್ಟು
ಸೊ ಅದನ್ನ ತಗೊಂತಾ ಇದೀವಿ. ಅಂಡ್ ಅಲ್ಲಿ ಕ್ಲಿಪ್ಸು, ಇಯರಿಂಗ್ಸು, ತುಂಬಾನೇ ಎಲ್ಲಾ ತರ ಐಟಮ್ಸ್ ಕೂಡ ಇದೆ ಇಲ್ಲಿ. ಅಂಡ್ ಇವನ್ ತಿನ್ನೋ ಐಟಮ್ಸ್ ಕೂಡ ಇತ್ತು, ಬೋಟ್ ಇರ್ಬೋದು.
ಎಷ್ಟಿದು?
ಇಲ್ಲಿ ಎಕ್ಸಿಬಿಷನ್ ಗಳೆಲ್ಲ ಏನ್ ಫನ್ ಅಂದ್ರೆ ಎಲ್ಲಾ ಕಡೆ ಟೇಸ್ಟ್ ಮಾಡ್ಕೊಂಡು ಹೋಗ್ಬೋದು, ನಾವ್ ತಗೋತೀವ ಬಿಡ್ತೀವ. ಸೊ ನಾವು ಕೂಡ ಹಪ್ಳ ಎಲ್ಲ ಟೇಸ್ಟ್ ಮಾಡಿದ್ವಿ, ಗೋಬಿ ಎಲ್ಲಾನು ಚೆನ್ನಾಗಿತ್ತು, ಬೋಟಿ ಎಲ್ಲ.
ಬೇಬಿ.
ಸೊ ಅದಾದ್ಮೇಲೆ ಇಲ್ಲಿ ನೀವು ನೋಡ್ತಾ ಇರ್ಬೋದು ಪಿಂಗಾಣಿ ಇರ್ಬೋದು, ಅಂಡ್ ತುಂಬಾನೇ ಗೇಮ್ಸ್ ಎಲ್ಲ ಇದ್ವು. ಸೊ ತುಂಬಾ ರಶ್ ಇತ್ತು, ಆಡೋಣ ಅಂದ್ರೆ ಅಯ್ಯೋ ಅಷ್ಟ್ ರಶ್ ಎಲ್ಲ ಆಟ ಆಡ್ತಾರೆ, ಆಡಕ್ಕಾಗಿಲ್ಲ. ಅಂಡ್ ಅಲ್ಲೇ ಸ್ವೀಟ್ ಕಾರ್ನ್ ಎಲ್ಲ ತಿನ್ಕೊಂಡು ನೆಕ್ಸ್ಟ್ ನಾವು ಹೋಗಿದ್ದು ಗೇಮ್ ಸೈಡ್ಗೆ. ಸೊ ಅಲ್ಲಿ ನನಗೆ ಒಂದ್ ಗೇಮ್ ಆಡ್ಬೇಕು ಅನ್ಸ್ತು, ಹೋಗ್ಬಿಟ್ಟೆ. ಸೊ ಈ ಗೇಮೇನೆ ಫಸ್ಟ್ ರೌಂಡು ಒಂದ್ ಸ್ವಲ್ಪ ಸ್ಮೂತ್ ಆಗಿ ಓಡಿಸ್ತಾ ಇದ್ರು, ಸೊ ಏನ್ ಅನ್ಸಿಲ್ಲ.
ಅಪ್ಪ ವಿಡಿಯೋ ಮಾಡ್ತೈತೆ. ಅಮ್ಮ ಮೇಲೈತೆ ಇದು ಮೇಲೆ.
ಸೊ ಅದಾದ್ಮೇಲೆ ಸೆಕೆಂಡ್ ಅಂಡ್ ಥರ್ಡ್ ರೌಂಡು ನನಗಂತೂ ಸಿಕ್ಕ, ನನ್ ಮಗನ್ ಬೇರೆ ಕರ್ಕೊಂಡ್ ಹೋಗ್ಬಿಟ್ಟೆ. ನನಗೆ ನಿಜವಾಗ್ಲೂ ಸಿಕ್ಕಾಪಟ್ಟೆ ಭಯ ಆಗ್ತಿದೆ, ಪಾಪ ಪಾಪಗ್ ಇನ್ನೇನ್ ಆಗ್ಬೇಡ, ಅವ್ನ್ ಬೇರೆ ಕಿರ್ಚ್ತಾ ಇದ್ದಾನೆ. ನೀವ್ ನೋಡ್ತಾ ಇರ್ಬೋದು, ನಿಮಗ್ ನನ್ ಕಾಣಿಸ್ತಾ ಇದೀನ ಇಲ್ವೋ ಗೊತ್ತಿಲ್ಲ.
ಅಲ್ಲಿ ಅಲ್ಲಿ ಅಪ್ಪ ಬರ್ತಾ ನೋಡು, ಅಪ್ಪ ಬರ್ತಾ ನೋಡು.
ನನಗಂತೂ ಭಯ ಅಂದ್ರೆ ಭಯ ಆಗ್ಬಿಡ್ತು. ಫಸ್ಟ್ ರೌಂಡ್ ಸ್ಲೋಗೆ ಓಡ್ಸಿದ್ರು, ನೆಕ್ಸ್ಟ್ ನೆಕ್ಸ್ಟ್ ರೌಂಡ್ ಅಂದ್ರೆ ಸ್ಪೀಡ್ ಮಾಡಿದ್ರೆ ಯಪ್ಪಾ ನನಗಂತೂ ನನ್ ಪಾಪು ಬೇರೆ ಜಂಪ್ ಜಂಪ್ ಹೊಡಿತಾನೋ, ಸಿಕ್ಕಾಪಟ್ಟೆ ಭಯ ಆಗ್ಬಿಡ್ತು. ನಾನ್ ಸ್ಟಾಪ್ ಮಾಡ್ಬಿಡಿ ಸ್ಟಾಪ್ ಮಾಡ್ಬಿಡಿ ಅಂತ ಬಡ್ಕೊಂತಾ ಇದ್ದೆ. ಅಂದ್ರೆ ನನಗೆ ಇದು ಥ್ರಿಲ್ಲಿಂಗ್ ಆಗಿರತ್ತೆ. ಬಟ್ ನನ್ ಜೊತೆ ಹಸ್ಬೆಂಡು ಇರ್ಲಿಲ್ಲ, ಯಾರಿಲ್ಲ, ನಾನು ಮತ್ತೆ ಪಾಪು ಇಬ್ರೇ ಕೂತಿದ್ವಿ. ನಂಗೆ ಪಾಪು ಸೇಫ್ಟಿನೂ ಕೂಡ ಇಂಪಾರ್ಟೆಂಟ್ ಅಲ್ವಾ. ಸೊ ಕರ್ಕೊಂಡ್ ಹೋಗೋದ್ ಕರ್ಕೊಂಡ್ ಹೋಗ್ಬಿಟ್ಟೆ. ಬಟ್ ಒಳಗಡೆ ಏನೋ ಭಯ ಭಯ ಆಗ್ತಾ ಇತ್ತು. ಆಮೇಲೆ second round and third round ಎಲ್ಲ ಸ್ವಲ್ಪ ಸ್ಪೀಡ್ ಜಾಸ್ತಿ ಮಾಡ್ತಾ ಇದ್ರು. ಅವಾಗಂತೂ ನಾನು ಎಷ್ಟು ಕಿರ್ಚ್ತಾ ಇದ್ದೆ ಅಂದ್ರೆ, ಆಮೇಲೆ ಒಂದ್ 5 ರೌಂಡ್ ಆದ್ಮೇಲೆ ನಾನು ಅವ್ರಿಗೆ ಹೇಳ್ದೆ, ಸ್ಟಾಪ್ ಮಾಡ್ಬಿಡಿ ಪಾಪು ಅಳ್ತಾ ಇದ್ದಾನೆ ಅಂತ. ಅವ್ನ್ ಪಾಪು ಬೇರೆ ಹೆದ್ರುಕೊಂಡ್ಬಿಟ್ಟ, ಅಳ್ತಾ ಇದ್ದ. ಸೊ ಏನಕ್ಕೆ ರಿಸ್ಕ್ ಬೇಕನ್ಬಿಟ್ಟು ನಾನು ಅವ್ರಿಗೆ ಹೇಳಿ ಸ್ಟಾಪ್ ಮಾಡಿಸ್ದೆ. ಅದಾದ್ಮೇಲೆ ಬೇರೆಯವ್ರನ್ನ ಅವ್ನ್ ಮತ್ತೆ ರೌಂಡ್ ಹಾಕ್ಸಿದ್ರು ಸ್ಪೀಡ್ ಆಗಿ. ಸೊ ಅದಾದ್ಮೇಲೆ ನಾವ್ ಕೆಳಗಡೆ ಇಲ್ಲಿ ಬಂದ್ಬಿಟ್ವಿ. ಸೊ because ಭಯ ಆಗ್ತಿತ್ತು ತುಂಬಾ, ಪಾಪು ಬೇರೆ ಇದ್ದಿದ್ರಿಂದ. ಅಂಡ್ ಅದಾದ್ಮೇಲೆ ನಾವ್ ಬಂದಿದ್ದು ಇಲ್ಲಿ ಫ್ರೆಂಚ್ ಫ್ರೈಸ್ ತಿನ್ನೋಣ ಅಂತ ಹೋದ್ವಿ.
ಭಯ ಆಯ್ತು ಗೊತ್ತಾ?
ಅಲ್ಲಿ ತುಂಬಾ ರಶ್ ಇತ್ತು. ಅಲ್ಲಿ ಚೀಟ್ ತರ ಇರುತ್ತೆ. ಸೊ ಆ ಚೀಟ್ ಬಂದಾಗೆ ನಾವು ಕೊಡೋದು. ಸೊ ಅದ್ ಲೇಟ್ ಆಗತ್ತೆ ಅಂತ ಇಲ್ಲಿ ಬಂದು ಬಜ್ಜಿ ಮತ್ತೆ ಪಾಪಾಡ್ ತಿನ್ಕೊಂಡು ಬಂದ್ವಿ. ಸೊ ಅದಾದಮೇಲೆ ಆಲ್ಮೋಸ್ಟ್ ಎಲ್ಲ ಕವರ್ ಮಾಡಿದ್ವಿ, ತಿಂದ್ವಿ, ಆಟ ಆಡಿದ್ವಿ, ಫೋಟೋಸು ಎಲ್ಲ ತಗೊಂಡ್ವಿ. ಸೊ ಇನ್ನೇನು ಮನೆ ಹೋಗೋ ಟೈಮ್ ಆಯಿತು ಅಂತ ಆಚೆ ಬಂದ್ವಿ. ಇಲ್ಲಿ ಆಚೆ ಬಂದು ಕೂಡ ಎಂಟ್ರೆನ್ಸ್ ಹತ್ರ ಫೋಟೋ ತಗೊಂಡ್ವಿ. ಸೊ ಇದಂತೂ ರಿಯಲ್ ಆನೆ ತರನೇ ಅನಿಸ್ತಿದೆ. ನಿಜವಾಗ್ಲೂ ಈ ಎಕ್ಸಿಬಿಷನ್ ಬಂದಿದ್ದು ನಂಗಂತೂ ಸಿಕ್ಕಾಪಟ್ಟೆ ಖುಷಿ ಆಯ್ತು, ನನ್ನ ಮಗಂಗೂ ಸಿಕ್ಕಾಪಟ್ಟೆ ಖುಷಿ ಆಯ್ತು, ಹಸ್ಬೆಂಡ್ಗೂ ಸಿಕ್ಕಾಪಟ್ಟೆ ಖುಷಿ ಆಯ್ತು. ನಾವು ಯುರೋಪ್ಗೆ ಬಂದಿದ್ದು ನಿಮ್ಗೂ ಕೂಡ ಇಷ್ಟ ಆಗಿರುತ್ತೆ ಅನ್ಕೊಂತೀನಿ. ಓ, ಏನ್ ಕಾಮಿಡಿ ಮಾಡ್ತಾರೆ ಅಂತ ಅನ್ಕೊಂಬೇಡಿ. ಸೊ ನಿಜವಾಗ್ಲೂ ಯುರೋಪ್ ಫೀಲೇ ನಿಮಗೆ ಕೊಡುತ್ತೆ. ಸೊ ಇದು ಬಂದು ಬನ್ನೇರ್ಘಟ್ಟ ರೋಡ್ ಹತ್ರ JP Nagar first phase ಅಲ್ಲಿ ರಾಯಲ್ ಕಂಟ್ರಿ ಅಂತ ಅಲ್ಲಿ ಬರುತ್ತೆ. ಸೊ ಯಾರಿಗಾನ ಲೊಕೇಶನ್ ಬೇಕಂದ್ರೆ ಕಮೆಂಟ್ ಮಾಡಿ, ನಾನು ಲೊಕೇಶನ್ನ ಶೇರ್ ಮಾಡ್ಕೊಡ್ತೀನಿ. ಸೊ ನಿಜವಾಗ್ಲೂ ಈ ಪ್ಲೇಸ್ ವರ್ತ್ ಅಂತಾನೆ ಹೇಳ್ಬೋದು. ನೀವು ಈವ್ನಿಂಗ್ ಟೈಮ್ ಒಂದ್ಸರಿ ಹೋಗಿ ವಿಸಿಟ್ ಮಾಡ್ಬೋದು. ಸೊ ತುಂಬಾನೇ ಚೆನ್ನಾಗಿರುತ್ತೆ. ಫ್ಯಾಮಿಲಿ ಜೊತೆ, ಪಾಪುಗಳ ಮಕ್ಳುಗಳ ಜೊತೆ ಹೋಗಿ ಈ ತರ ಟೈಮ್ ಸ್ಪೆಂಡ್ ಮಾಡೋದ್ರಿಂದ ತುಂಬಾನೇ ಚೆನ್ನಾಗಿರುತ್ತೆ. ಅಂಡ್ that theme ನನಗೆ ತುಂಬಾ ಇಷ್ಟ ಆಯಿತು, that European theme. ನಾವು ಒಂಥರ ಸ್ಟ್ರೀಟ್ ಇದೆಲ್ಲ, ಅದು ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಫೋಟೋಸ್ಗೆ ಎಲ್ಲದಕ್ಕೂ ತುಂಬಾನೇ ಚೆನ್ನಾಗಿ ಬಂತು. ಸೊ ನೀವು ನೆಕ್ಸ್ಟ್ ಟೈಮ್ ಯಾರಾದರೂ ನಿಮಗೆ ರಿಲೇಟಿವ್ಸು, ಮೀನ್ಸ್ ಊರಿಂದ ಯಾರಾದರೂ ಬಂದರೆ ಇಲ್ಲಿ ಕರ್ಕೊಂಬಂದು ತೋರಿಸ್ಬೋದು, ತುಂಬಾನೇ ಚೆನ್ನಾಗಿದೆ. ಯೂಸಲಿ ನಾನು ಮೈಸೂರಲ್ಲೇ ಹೋಗ್ತಿದ್ದಿದ್ದು, ಬ್ಯಾಂಗ್ಳೂರಲ್ಲಿ ಫಸ್ಟ್ ಟೈಮ್ ಈ ದಸರಾಗೆ ಬಂದಿದ್ದು. ಬಟ್ ಎವ್ರಿ ಇಯರ್ ಈ ಥರ ಕಂಡಕ್ಟ್ ಮಾಡ್ತಾರಂತ I don't know. Next year definitely ಬಂದೇ ಬರ್ತೀನಿ. ಸೊ ಅದಾದಮೇಲೆ ಫೈನಲಿ ಫ್ಯಾಮಿಲಿ ಪಿಕ್ ತಗೊಂಡು ನಾವು ಮನೆಗೆ ಹೊರಡೋಣ ಅಂತ ಹೊರಟು ಬಂದ್ವಿ. ಸೊ ಈ ಡೇ ಅಂತೂ ತುಂಬಾನೇ ಚೆನ್ನಾಗಿತ್ತು. ನೀವು ಕೂಡ ಈ ಎಕ್ಸಿಬಿಷನ್ಗೆ ಹೋದ್ರೆ ನಿಜವಾಗ್ಲೂ ತುಂಬಾನೇ ಖುಷಿ ಆಗ್ತೀರಾ, ಯುರೋಪ್ಗೆ ಹೋಗಿ ಬಂದಷ್ಟೇ ಫೀಲ್ ಆಗುತ್ತೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೊಂತೀನಿ. ಪ್ಲೀಸ್ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you everyone. ಮತ್ತೆ ಇನ್ನೊಂದಷ್ಟು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.